ಗುರುಗಳು ಬಂದರೆ ಕರವನ್ನು ಜೋಡಿಸು, ಹರುಷದಿ ವಿದ್ಯೆಯ ನೀಡುವರು. ಗುರುಗಳು ಬಂದರೆ ಕರವನ್ನು ಜೋಡಿಸು, ಹರುಷದಿ ವಿದ್ಯೆಯ ನೀಡುವರು. ಅಜ್ಞಾನ ತಿಮಿರವ ಮೆಲ್ಲನೆ ನೂಕುತ ಸುಜ್ಞಾನ ಸಂಗತಿ ಹೇಳುವರು. ಗುರುಗಳು ಬಂದರೆ ಕರವನ್ನು ಜೋಡಿಸು, ಹರುಷದಿ ವಿದ್ಯೆಯ ನೀಡುವರು. ತಪ್ಪನು ಮಾಡಲು ಕೋಪವ ತಾಳದೆ ಅಪ್ಪಟದಿಂದಲೇ ತಿದ್ದುವರು. ಯಾವುದೇ ರೀತಿಯ ಭೇದವಗೈಯದೆ ಭಾವುಕ ತರದಲ್ಲಿ ಕಾಣುವರು. ಗುರುಗಳು ಬಂದರೆ ಕರವನ್ನು ಜೋಡಿಸು, ಹರುಷದಿ ವಿದ್ಯೆಯ ನೀಡುವರು. ಚಿಕ್ಕವರಲ್ಲಿಯ ಕೆಟ್ಟ ಚಟಗಳ ಸಕ್ಕರೆ ನುಡಿಯಲಿ ಬಿಡಿಸುವರು. ಹಾಡನ್ನು ಹಾಡುತ್ತ ಕತೆಗಳ ಹೇಳುತ್ತ ಬಾಡಿದ ಮುಖವನ್ನು ಅರಳಿಪರು, ಬಾಡಿದ ಮುಖವನ್ನು ಅರಳಿಪರು. ಗುರುಗಳು ಬಂದರೆ ಕರವನ್ನು ಜೋಡಿಸು, ಹರುಷದಿ ವಿದ್ಯೆಯ ನೀಡುವರು. ನಾಟಕ ಭಾಷಣ ಆಟದಿ ಗೆಲ್ಲಲು ಪಾಠವ ಒಳಿತಲೆ ಹೇಳುವರು. ನಾಟಕ ಭಾಷಣ ಆಟದಿ ಗೆಲ್ಲಲು ಪಾಠವ ಒಳಿತಲೆ ಹೇಳುವರು. ಧೈರ್ಯವ ತುಂಬುತ್ತ ಸಾಹಸ ಪಡುತ್ತಲೇ ಕಾರ್ಯವ ಮಾಡಲು ಒಲಿಸುವರು. ಗುರುಗಳು ಬಂದರೆ ಕರವನ್ನು ಜೋಡಿಸು, ಹರುಷದಿ ವಿದ್ಯೆಯ ನೀಡುವರು. ನನ್ನಿಯ ನುಡಿಯನು ಅನುದಿನ ನುಡಿಯುತ್ತ ಸನ್ಮತ ಕಾಯಕ ಮಾಡುವರು. ತನ್ಮಯ ಮಿತ್ರರ ಕಾಣುತ್ತ ಕುಶಲವ ಭಿನ್ನತೆ ತೋರದೆ ಕೇಳುವರು. ಗುರುಗಳು ಬಂದರೆ ಕರವನ್ನು ಜೋಡಿಸು, ಹರುಷದಿ ವಿದ್ಯೆಯ ನೀಡುವರು. ಶಾಲೆಯ ಉನ್ನತಿಗಾಗಿಯೇ ದುಡಿಯಲು ಚಾಲನೆ ನೀಡಿದ ಚಾಲಕರು. ಶಾಲೆಯ ಉನ್ನತಿಗಾಗಿಯೇ ದುಡಿಯಲು ಚಾಲನೆ ನೀಡಿದ ಚಾಲಕರು. ಲಂಚವ ಕೇಳದೆ ಸಂಚನು ಮಾಡದೆ ವಂಚನು ಹಾಕದ ಸಜ್ಜನರು. ಲಂಚವ ಕೇಳದೆ ಸಂಚನು ಮಾಡದೆ ವಂಚನು ಹಾಕದ ಸಜ್ಜನರು. ಗುರುಗಳು ಬಂದರೆ ಕರವನ್ನು ಜೋಡಿಸು, ಹರುಷದಿ ವಿದ್ಯೆಯ ನೀಡುವರು. ಗಂಗಾ ನದಿಯೊಳು ಹರಿಯುತ್ತ ಸುಂದರವಾಗಿ ಬಾಳುವರು. ಒಳಿತಿಗೆ ಕಡುರಾಗಿ ಮನವಿದೆ ಸಾಗರ ಎಳೆಯಳು ಲೇಸಲಿ ನೆಲೆಸಿದರು. ಗುರುಗಳು ಬಂದರೆ ಕರವನ್ನು ಜೋಡಿಸು, ಹರುಷ ವಿದ್ಯೆಯ ನೀಡುವರು. ಮಲ್ಲಿಗೆ ಕಂಪನು ಎಲ್ಲೆಡೆ ಹರತ ಎಲ್ಲರ ಮನವನ್ನು ಗೆದ್ದವರು. ಮಲ್ಲಿಗೆ ಕಂಪನು ಎಲ್ಲೆಡೆ ಹರಡುತ್ತ ಎಲ್ಲರ ಮನವನ್ನು ಗೆದ್ದವರು. ಕಾಮನ ಬಿಲ್ಲಿನ ತೆರದಲ್ಲಿ ಬಾಗುತ್ತ ಪ್ರೇಮದಿ ಹಿರಿಯರ ಕಾಣುವರು. ಗುರುಗಳು ಬಂದರೆ ಕರವನ್ನು ಜೋಡಿಸು, ಹರುಷದಿ ವಿದ್ಯೆಯ ನೀಡುವರು. ಭಾರತ ಪತಾಕೆ ಹಾರಿಸಿ ಮೆರೆಯುವ ಕಾರಣಿಕರ ರೂಪಿಸುತ್ತಿಹರು. ಭಾರತ ಪತಾಕೆ ಹಾರಿಸಿ ಮೆರೆಯುವ ಕಾರಣಿಕರ ರೂಪಿಸುತ್ತಿಹರು. ಧರ್ಮದ ನೀತಿಯ ಮಾರ್ಗದಿ ನಡೆಯುತ್ತ ಕರ್ಮವ ಮಾಡಲು ತಿಳಿಸುವರು. ಗುರುಗಳು ಬಂದರೆ ಕರವನ್ನು ಜೋಡಿಸು, ಹರುಷದಿ ವಿದ್ಯೆಯ ನೀಡುವರು. ನಾಡಿನ ಬೆನ್ನೆಲುಬಾಗಿದ ಗುರುವಿಗೆ ನೀಡಿರಿ ಮನ್ನಣೆ ಪ್ರತಿದಿನ. ನಾಡಿನ ಬೆನ್ನೆಲುಬಾಗಿದ ಗುರುವಿಗೆ ನೀಡಿರಿ ಮನ್ನಣೆ ಪ್ರತಿದಿನ. ಶಾಲನ್ನು ಹೊದಿಸಿ ಹೊಗಳುವ ಬದಲು ಪಾಲಿಸಿ ಹೇಳಿದ ಹಿತವಚನ. ಶಾಲನ್ನು ಹೊದಿಸಿ ಹೊಗಳುವ ಬದಲು ಪಾಲಿಸಿ ಹೇಳಿದ ಹಿತವಚನ. ಗುರುಗಳು ಬಂದರೆ ಕರವನ್ನು ಜೋಡಿಸು, ಹರುಷದಿ ವಿದ್ಯೆಯ ನೀಡುವರು. ಗುರುಗಳು ಬಂದರೆ ಕರವನ್ನು ಜೋಡಿಸು, ಹರುಷದಿ ವಿದ್ಯೆಯ ನೀಡುವರು. ಹರುಷದಿ ವಿದ್ಯೆಯ ನೀಡುವರು. ಹರುಷದಿ ವಿದ್ಯೆಯ ನೀಡುವರು. ಧನ್ಯವಾದಗಳು.